ಈ ಕೊಂದು ತಿನ್ನುವ ಅವಸರದ ಕೃತ್ಯದಲ್ಲಿ ಕಣ್ಣು, ಕಿವಿ, ಮೂಗು ಎಲ್ಲವನ್ನೂ ಕಳೆದುಕೊಳ್ಳುತ್ತವೆ. ಮೂವತ್ತೈದು ವರ್ಷದ ಹಿಂದಿನ ಕನಸು ಈಗ ನಿಜವಾಯಿತು. ಹೇಳು, ಅಲ್ಲಾಹು ನಿನ್ನ ಕನಸಿನಲ್ಲಿ ಬಂದು ರಣಹದ್ದು ಆಗು ಎಂದು ಹೇಗೆ ಹೇಳಲು ಸಾಧ್ಯ? ಶಿರಾಜಿನ ಮಹಾಕವಿ, ಅಖಂಡ ಜ್ಞಾನಿಯಾದ ಸಾದಿ ಹದ್ದಾಗಿ ಆಕ್ರಮಿಸು ಎಂದು ಹೇಗೆ ಹೇಳಲು ಸಾಧ್ಯ? ಮುಗ್ಧ ಹುಡುಗಿ ಶಾರದೆಯನ್ನು ನೀನು ಕಂಡೆ, ಗಮನಿಸಲಿಲ್ಲ. ಆಕೆಯ ಮಾತಿನ ಸದ್ದು ಕೇಳಿದೆ, ಅರ್ಥ ತಿಳಿಯಲಿಲ್ಲ. ಆಕೆಯ ರೋದನೆ ಕೇಳಿದೆ, ಅವಳ ಆತ್ಮ ನಿನಗೆ ಅರ್ಥವಾಗಲಿಲ್ಲ. ಅವತ್ತೇ ಅವತ್ತೇ ಈ ನಿನ್ನ ಕಾಯಿಲೆ ಶುರುವಾಯಿತು. ನಿನ್ನ ಹೇಳಿಕೆಯ ಪ್ರಕಾರವೇ ನಿನಗೀಗ ಐವತ್ತು ವರ್ಷ. ಅವು ಕೇವಲ ವರ್ಷಗಳು. ಅಲ್ಲಿ ನೀನು ನಿಜವಾಗಿ ನೋಡಿದ್ದಾಗಲಿ, ನಿಜವಾಗಿ ಕೇಳಿದ್ದಾಗಲಿ, ನಿಜವಾಗಿ ಅರ್ಥ ಮಾಡಿಕೊಂಡಿದ್ದಾಗಲಿ ಇಲ್ಲ.
ಅಂದರೆ
ನಿನ್ನ ಪಂಚೇಂದ್ರಿಯಗಳು ಕುಸಿದು ಹೋಗಿವೆ. ಯಾವುದು ನಿನ್ನ ಆತ್ಮಕ್ಕೆ ತಟ್ಟುತ್ತಿಲ್ಲ, ಚೇತನವನ್ನು ಸ್ಪರ್ಶಿಸುತ್ತಿಲ್ಲ. ಇದಕ್ಕೆ ಕಾರಣವನ್ನು ಆಗಲೇ ವಿವರಿಸಿದ್ದೇನೆ.